ಸರ್, ನಮ್ಮದು ಬಳ್ಳಾರಿ ಸರ್, ವಿದ್ಯಾನಗರ ಹತ್ರ ಇರ್ತೀವಿ.
ಓಕೆ, ಏನು ಸಮಸ್ಯೆ ಇತ್ತು ನಿಮಗೆ?
ಸರ್, ನನಗೆ ಸರ್ವೈಕಲ್ ಪ್ರಾಬ್ಲಮ್ ಒಂದು ಹತ್ತು ಹನ್ನೆರಡು ವರ್ಷದಿಂದ ಸರ್ವೈಕಲ್ ಪ್ರಾಬ್ಲಮ್ ಇದೆ.
ಓಕೆ.
ಒಂದು three times M R I scan ಕೂಡ ಮಾಡಿಸಿದ್ದೀನಿ.
ಓಕೆ.
ಫುಲ್ಲು ಪೇಯ್ನ್ ಬರ್ತಿತ್ತು ಸರ್. ಅದು ಪೇಯ್ನ್ ಬಂದರೆ ಚೆಸ್ಟ್ ಪೇಯ್ನ್ ಬಂದು ಡಾಕ್ಟ್ರ್ ಹತ್ರ ಹೋದರೆ ಇ ಸಿ ಜಿ ಮಾಡಿಸ್ತಿದ್ರು. ಎಷ್ಟು ಸರಿ ಏಕೋ ಕೂಡ ಮಾಡಿಸಿದ್ದೀನಿ. ಚೆಸ್ಟಲ್ಲಿ ಅಷ್ಟು ನೋವು ಬರ್ತಿತ್ತು ಸರ್.
ಈಗ ನನ್ನ ಹತ್ರ ಎಷ್ಟು ವಾರ ಬರಬೇಕು ನೀವು?
ಸರ್, ನಾನು ಬರೋಕ್ಕೊಂದು ನಾಲ್ಕೈದು ವಾರ ಆಯಿತು ಸರ್.
ಏನು ಚೇಂಜಸ್ ಆಗಿದೆ?
ಸರ್, ನನಗೆ ನೀವು ಫಸ್ಟ್ ಟೈಮ್ ಬಂದಾಗ ಸ್ವಲ್ಪ ಹಿಂದೆ ಎಲ್ಲೋ ಇದು ನೆಕ್ ಹತ್ರ ಪ್ರೆಸ್ ಮಾಡಿ ಸ್ವಲ್ಪ ಟ್ರೀಟ್ಮೆಂಟ್ ಕೊಟ್ಟರು ಸರ್.
ಮಸಾಜ್.
ಕೈಗೆ ಸೀಡ್ ಹಾಕಿ ಕಲರ್ ಕೂಡ ಹಾಕಿದ್ರು ಸರ್. ಅವತ್ತಿಂದನೇ ನನಗೆ ನೋವು ಕಡಿಮೆ ಆಗ್ಬಿಡ್ತು ಸರ್.
ಈಗ ಸಂಪೂರ್ಣ ಕಡಿಮೆ ಆಗಿದೆಯಾ?
ಇವಾಗ ಪೂರ್ತಿ ಕಡಿಮೆ ಆಗಿದೆ ಸರ್.
BasavaAcuAcademy ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ?
ಸರ್, ನಾನೇನು ಹೇಳಕ್ಕಂದ್ರೆ ವಿತೌಟ್ ಮೆಡಿಸನಿಂದ ನೀವು ಕ್ಯೂರ್ ಮಾಡ್ತೀರಲ್ಲ ಸರ್, ಅದು ನನಗೆ ಭಾಳ ಇಷ್ಟ ಆಯಿತು ಸರ್. ಭಾಳ ಜನ ಮೆಡಿಸನಿಂದ ತುಂಬ ಸೈಡ್ ಎಫೆಕ್ಟ್ ಆಗ್ತಿದೆ. ನನ್ನ ಲೈಫಲ್ಲಿ ಕೂಡ ನಾನು ಭಾಳ ಸೈಡ್ ಎಫೆಕ್ಟ್ ಅನುಭವಿಸ್ಬಿಟ್ಟಿದ್ದೀನಿ ಸರ್. ಟ್ಯಾಬ್ಲೆಟ್ ತಿಂದು ತಿಂದು ಒಂದು ಹದಿನೈದು ವರ್ಷದಿಂದ ತಿಂತಾನೇ ಇದ್ದೀನಿ ಸರ್.
ಈಗ ಸಂಪೂರ್ಣ ಕಡಿಮೆ, ನೋವು ಕಡಿಮೆ ಆಗಿ ಬಂದಿಲ್ಲ.
ಈಗ ಹೌದು ಸರ್, ಅದು ಬಸವ ಅಕಾಡೆಮಿಗೆ ಯಾರಾದರೂ ಬರಲಿ, ಕಣ್ಣು ಮುಚ್ಕೊಂಡು ಬರ್ಬೇಕಂತ ನಾನು ಇದು ಬರ್ಬೇಕಂದ್ರೆ ಕೂಡ ನಾನು ಅದೃಷ್ಟ ಮಾಡಿರ್ಬೇಕಂತಾನೆ ಕೇಳ್ಕೊಂತೀನಿ sir.
Thank you madam. Okay, thank you so much.
Thank you.